ನೀನೆ ನಾನು ಹೇಳೋ ಸ್ವಲ್ಪ ತಿಳ್ಕೊ. ಇಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಗೊತ್ತಾ? ಮಗ ಏನಂದ್ರೆ ಫೋಟೋ ಕಳ್ಸ್ಯಾನ ವಾಟ್ಸಪ್ನಾಗ. ಅವನಿಗೆ ಕೈ ಸುಟ್ಕೋತಾನ, ಬಾಯಿ ಸುಟ್ಕೋತಾನ, ತಾನೇ ಅಡುಗೆ ಮಾಡ್ಕೊಂಡು ತಿನ್ಲಿಕ್ಕತ್ 4-5 ವರ್ಷ ಆಗ್ಲಿಕ್ಕತ್ತು. ನೋಡು, ವಿಡಿಯೋ ಮಾಡಿ ಕಳ್ಸ್ಯಾನ, ಫೋಟೋ ಕಳ್ಸ್ಯಾನ. ಒಂದು ಎರಡು ಕೈ ಸುಟ್ಕೊಳ್ಳೋದು ಬಾಯಿ ಸುಟ್ಕೊಳ್ಳೋದು ಒಂದು ಅದಕ್ಕೆ ನೋಡಿ. ಗೋಬಿ ಮಂಚೂರಿ ಪಲ್ಯ ಮಾಡ್ಯಾನ, ತಿಳಿತಾ? ಆಮೇಲೆ ಚಪಾತಿ ಹಂಚಿನಾಗ ಹಾಕಿದ್ದು ಫೋಟೋ ಕಳ್ಸ್ಯಾನ. ಚಪಾತಿ ಮಾಡಿ ಇಟ್ಟಿದ್ದಾನೆ, ಅದು ಸಹಿತ ಕಳ್ಸ್ಯಾನ. ಚಪಾತಿ ಪಲ್ಯ ಇಟ್ಕೊಂಡು ತಿನ್ನೋದು ಕಳ್ಸ್ಯಾನ, ತಿಳಿತಾ? ಏನು ಕಷ್ಟ ಅನ್ನೋದು ಅವನಿಗೆ ಗೊತ್ತು, ನಮ್ಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ. ಅವ್ನ ಕನ್ಯಾ ನೋಡಂತ ಎಷ್ಟೋ ಸಲ ಹೇಳಕತ್ತೀನಿ, ನೀ ಕೇಳಿಸ್ಕೊತಾನೆ ಇಲ್ಲ ಅಲ್ವಾ? ಎಷ್ಟಂತ ಹೇಳೋದು ನಿನಗೆ? ಎಲ್ಲ matrimonial ಬರ್ಸಾಯ್ತು, ಎಲ್ಲ ಆಯ್ತು, ಕನ್ಯಾ ಸಿಗ್ತಾ ಇಲ್ಲ. ಹುಡುಗರು ಜಾಸ್ತಿ ಇದ್ದಾರೆ, ಹುಡುಗಿಯರು ಬಹಳ ಕಡಿಮೆ ಇದ್ದಾರೆ. ಅದ್ರ ಸಲುವಾಗಿ ಹಿಂಗೆ ಆಗ್ಲಿಕ್ಕತ್ತದ. ಏನು ಮಾಡೋದು? ಪೂರಾ ಇಡೀ ದೇಶಕ್ಕೆ ಇಂಥದ್ದು ಬಂದ್ಬಿಟ್ಟದು. ಅಲ್ಲಿ ಮೋದಿ ಇದ್ದರೆ ಬೇಟಿ ಬಚಾವು ಬೇಟಿ ಪಡಾವು ಅಂತ ಬಡ್ಕೋತಾನೆ. ಆದರೆ ಇಲ್ಲಿ ನಮ್ಮ ಕರ್ನಾಟಕದೊಳಗೆ ಆ ಭ್ರೂಣ ಹತ್ಯೆ ಮಾಡಿ ಎಲ್ಲ ಮಕ್ಕಳನ್ನು, ಹೆಣ್ಮಕ್ಳನ್ನು, ಮಗುಗಳನ್ನು ಸಾಯಿಸ್ತಾ ಇದ್ದಾರೆ. ಇದು ಎಷ್ಟು ಕಷ್ಟದ ಜೀವನ ಅಂತ. ಆ ವೈದ್ಯರು ಇವ್ರಿಗೆ ಕಲಿಸ್ಕೊಡ್ತಾ ಇದ್ದಾರೋ ಅಥವಾ ಈ ಹೆಣ್ಮಕ್ಳೇ ಆ ದಾರಿಗೆ ಹಿಡಿದು ದುಡ್ಡು ಮಾಡ್ಲಿಕ್ಕೆ ನಿಂತಿದ್ದಾರೋ ಒಂದು ಅರ್ಥ ಆಗ್ತಾ ಇಲ್ಲ.